Study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ನಡೀತಕ್ಕಂಥ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗಾಗಿ ಬಹು ನಿರೀಕ್ಷಿತ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ತಂದಿದ್ದೀನಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವೆಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೀವಿ. ಗುರಿ ಎಂಬತ್ತು ಅಂತ ಸೀರೀಸಲ್ಲಿ ಕ್ವಶನ್ ಆನ್ಸರ್ಸನ್ನು ಹಾಕಿದ್ದೀವಿ. ಸೊ ಜೊತೆಗೆ ಮಾಡೆಲ್ ಕ್ವಶನ್ ಪೇಪರ್ಗಳು ಸಹಿತ ಮತ್ತು ಪ್ರಶ್ನೆ ಮತ್ತು ಉತ್ತರಗಳ ಸಹಿತ ಬರ್ತಾ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ. ಸೊ ಎಸ್ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಿಮಗೆ ಇತಿಹಾಸ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಭೂಗೋಳ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದಲ್ಲಿ ನೀವು ಕಲೀಲೇಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು. ಸೊ ಇವೇ ಪ್ರಶ್ನೆಗಳು ನಿಮ್ಗೆ ಏನಾಗಿರ್ತವಪ್ಪ ಅಂದರೆ ನಿಮ್ಮ ಪರೀಕ್ಷೆಯಲ್ಲಿ ಬರ್ತಾವೆ ಅಂತ ಹೇಳ್ತಾ ಈ ಪ್ರಶ್ನೆಗಳನ್ನು ಕೊಡ್ತೀನಿ. ಒಂದ್ಸರಿ ಇವುಗಳನ್ನು ಪರ್ಫೆಕ್ಟ್ ಮಾಡಿಕೊಂಡ್ರೆ ಸಾಕು. ಸೊ ಖಂಡಿತವಾಗಿ ಒಳ್ಳೆಯ ಅಂಕಗಳು, ಐವತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳು ನಿಮಗೆ ಸಿಗ್ತವೆ. ಹಾಗಾದರೆ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ನೆನಪಿಸ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತೀನಿ. ಇತಿಹಾಸದಲ್ಲಿ ನೋಡೋದಾದರೆ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಪಟ್ಟಿ ಮಾಡಿ, ಮೋಸ್ಟ್ ಎಕ್ಸ್ಪೆಕ್ಟೆಡ್. ಬಕ್ಸಾರ್ ಕದನದ ಪರಿಣಾಮಗಳು ಈ ವರ್ಷ ಬಂದರೆ ಬರ್ಬೋದು. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಇದು ಕೂಡ ಬರುತ್ತದೆ. ಇನ್ನು ಬ್ರಿಟಿಷ್ ಶಿಕ್ಷಣದಿಂದಾಗುವ ಪರಿಣಾಮಗಳು, ಬ್ರಿಟಿಷ್ ಭೂ ಕಂದಾಯ ನೀತಿಯ ಪರಿಣಾಮಗಳು, ವಿಶೇಷವಾಗಿ ರೈತರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕಲ್ಕೊಂಡು ಹೋಗಿ. ಇನ್ನು ನಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು, ಸೊ ಲಾಸ್ಟ್ ಇಯರ್ ಕೇಳಿದ್ರು, ಈ ವರ್ಷ ಚಿಕ್ಕದೇವರಾಜ ಒಡೆಯರ ಸಾಧನೆಗಳು ಬರಬಹುದು. ಇನ್ನು ಬ್ರಹ್ಮ ಆರ್ಯ ಸತ್ಯಶೋಧಕ ಮತ್ತು ಪ್ರಾರ್ಥನಾ ಸಮಾಜದ ಬೋಧನೆಗಳಾವು ಅಂತ ಕೇಳಿದರೆ ಕಳೆದ ವರ್ಷ ಸೊ ಬ್ರಹ್ಮ ಸಮಾಜದ ಬಗ್ಗೆ ಪ್ರಶ್ನೆ ಬಂದಿತ್ತು, ಆದರೂ ಕೂಡ ಉಳಿದವುಗಳನ್ನು ಕೂಡ ನೋಡ್ಕೊಂಡು ಹೋಗಿ. ಇನ್ನು ಹದಿನೆಂಟು ನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು ಅಂತ ಲಾಸ್ಟ್ ಇಯರ್ ಬಂದಿತ್ತು, ಈ ವರ್ಷ ಪರಿಣಾಮಗಳು ಬಂದರೂ ಬರ್ಬೋದು, ಅಥವಾ ಆರ್ಥಿಕ, ರಾಜಕೀಯ, ಸಾಮಾಜಿಕ ಕಾರಣಗಳು ಸಹಿತ ಪ್ರಶ್ನೆ ಉದ್ಭವವಾಗ್ಬೋದು. ಇನ್ನು ಹದಿನೆಂಟು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವೇನು, ಇದು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಮಂದಗಾಮಿಗಳು, ಕ್ರಾಂತಿಕಾರಿಗಳು, ತೀವ್ರಗಾಮಿಗಳು ಅಂತ ಬರ್ತಾರೆ, ಅವ್ರ ಬಗ್ಗೆ ನೀವು ನೋಡ್ಕೊಂಡು ಹೋಗಲೇಬೇಕು. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂಬೇಡ್ಕರ್ ಅವರ ಪಾತ್ರ, ಪ್ರಧಾನಮಂತ್ರಿಯಾಗಿ ನೆಹರು ಅವರ ಕೊಡುಗೆಗಳು. ಈ ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳಂತೂ ಇಂಪಾರ್ಟೆಂಟ್ ಇದ್ದೇ ಇರ್ತವೆ. ಅದು ಬಾಲಗಂಗಾಧರ ತಿಲಕ್ರವ್ರು ಇರ್ಬೋದು, Gandhiji, Subhash Chandra Bose, doctor B R Ambedkar, Jawaharlal Nehru. ಇನ್ನು ಗೋವಾವನ್ನು ಪೋರ್ಚುಗೀಸರಿಂದ ವಿಮುಕ್ತಗೊಳಿಸಿದ ಬಗೆಯನ್ನು ಹೇಗಂತ ಕೇಳಿದರು. ಜಮ್ಮು ಕಾಶ್ಮೀರ್ ಇದು ಭಾರತದ ಒಕ್ಕೂಟಕ್ಕೆ ಸೇರಿದ ಬಗೆ ಹೇಗೆ, ಪ್ರಥಮ ಮಹಾಯುದ್ಧದ ಕಾರಣ ಮತ್ತು ಪರಿಣಾಮಗಳು, ಹಿಟ್ಲರ್ನ ಸಾಧನೆಗಳು, ದ್ವಿತೀಯ ಮಹಾಯುದ್ಧದ ಕಾರಣಗಳನ್ನು ಮತ್ತು ಪಟ್ ಎಸ್ ಪರಿಣಾಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಇವೆಲ್ಲ ನಿಮ್ಗೆ ಏನಪ್ಪ ಅಂದರೆ ಹಿಸ್ಟ್ರಿಯಲ್ಲಿ ಬರ್ತಕ್ಕಂಥ ಎರಡು, ಮೂರು, ನಾಲ್ಕು ಅಂಕದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ಸ್ವಲ್ಪ ಮೂರು ಮತ್ತು ನಾಲ್ಕು ಮಾರ್ಕ್ಸಿನ ಪ್ರಶ್ನೆಗಳನ್ನ ಇಲ್ಲಿ ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ.
ಇನ್ನು ರಾಜ್ಯಶಾಸ್ತ್ರಕ್ಕೆ ಬರೋಣ. ಹೊಸದಾಗಿ ಪಾಠ ಹಾಕಿದ್ದಾರೆ, ಸಾರ್ವಜನಿಕ ಆಡಳಿತ, it means public administration. So ಅದರದ್ದು ಅರ್ಥ ನೋಡ್ಕೊಳ್ರಿ. ಯಾವ ದೇಶದಲ್ಲಿ ಉಗಮವಾಯಿತು, ಅದರ ಪಿತಾಮಹ ಯಾರು, ಅರ್ಥ, ಪ್ರಾಮುಖ್ಯತೆ, ಅಗತ್ಯತೆ ಒಂದಂತೂ ಕೂಡ ಸಾರ್ವಜನಿಕ ಆಡಳಿತದಲ್ಲಿ ಫಿಕ್ಸ್ ಆಗಿ ಕ್ವಶನ್ ಬಂದೇ ಬರ್ತದೆ. ಇನ್ನು ಅನಕ್ಷರತೆಯನ್ನು ಹೋಗಲಾಡಿಸಲು ಕೈಗೊಂಡಿರ್ತಕ್ಕಂಥ ಕ್ರಮಗಳೇನು, ಲಿಂಗ ಅಸಮಾನತೆ ಅಥವಾ ಮಹಿಳೆಯರ ಸ್ಥಾನಮಾನ. ಇನ್ನು ಲಿಂಗ ಅಸಮಾನತೆ ಹೋಗಲಾಡಿಸಲಿಕ್ಕೆ ಕೈಗೊಂಡಿರುವ ಕ್ರಮಗಳಾಗಿರ್ಬೋದು ಅಥವಾ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲಿಕ್ಕೆ ಸರ್ಕಾರ ಕೈಗೊಂಡಿರೋ ಕ್ರಮಗಳು, ಇದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ಇನ್ನು ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿ ಕೈಗೊಂಡ ಕ್ರಮಗಳಾವವು? ಸೊ ಪ್ರತಿ ಸರಿ ಬರ್ತದೆ. ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ಕೇಳ್ತಾ ಇದ್ದಾರೆ. ಶಸ್ತ್ರಾಸ್ತ್ರಗಳ ಪೈಪೋಟಿಗಳಿಂದಾಗುವ ಪರಿಣಾಮಗಳೇನು ಅಂತಕ್ಕಂಥದ್ದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್. ಆರ್ಥಿಕವಾಗಿ ಹಿಂದುಳಿದ ದೇಶಗಳ ಲಕ್ಷಣಗಳೇನಂತ ಹೇಳ್ತೀವಿ. ಸಾಮಾನ್ಯ ಸಭೆಯ ರಚನೆ ಮತ್ತು ಭದ್ರತಾ ಸಮಿತಿಯ ರಚನೆ, ವಿಶ್ವಸಂಸ್ಥೆಯ ಉದ್ದೇಶಗಳು ಮತ್ತು ಸಾಧನೆಗಳು. ಇಲ್ಲಿಂದ ಬಹಳ ಕ್ವಶನ್ ಬರ್ತವ. ವಿಶೇಷವಾಗಿ ವಿಶ್ವಸಂಸ್ಥೆಯ ಆಶ್ರಿತ ಸಂಸ್ಥೆಗಳು ಅಂದರೆ ಅದು ಯುನಿಸೆಫ್ ಆಗಿರ್ಬೋದು, ಡಬ್ಲ್ಯೂ ಎಚ್ ಒ ಆಗಿರ್ಬೋದು, ಡಬ್ಲ್ಯೂ ಟಿ ಒ ಆಗಿರ್ಬೋದು. ಓಕೆ, ಅವುಗಳನ್ನು ಎಲ್ಲಿ ಹೆಡ್ ಕ್ವಾರ್ಟರ್ಸ್, ಕೇಂದ್ರ ಕಚೇರಿ ಎಲ್ಲಿದೆ, ಕಾರ್ಯಗಳು, ಉದ್ದೇಶಗಳು ಅದನ್ನು ಕೂಡ ಕೇಳ್ತಾರೆ. ಅದು ಇಂಪಾರ್ಟೆಂಟ್ ಆಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು. ಸಮಾಜಶಾಸ್ತ್ರ, ಸೋಷಿಯಾಲಜಿ. ಅಸ್ಪೃಶ್ಯತೆ ನಿವಾರಣೆಗಾಗಿ ಸರ್ಕಾರ ಕೈಗೊಂಡಿರುವ ಕ್ರಮಗಳು, ಅದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ ಬರೀಬೇಕು. ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳೇನು, ನಿರುದ್ಯೋಗಕ್ಕೆ ಕಾರಣ ಮತ್ತು ಪರಿಣಾಮಗಳೇನು, ನಿರುದ್ಯೋಗ ನಿವಾರಣೆಗೆ ಕೈಗೊಂಡಿರೋ ಕ್ರಮಗಳೇನು, ಮಹಿಳಾ ಸ್ವಸಹಾಯ ಸಮೂಹಗಳ ಪ್ರಾಮುಖ್ಯತೆ ಏನು, ಬಾಲಕಾರ್ಮಿಕತನಕ್ಕೆ ಕಾರಣ ಮತ್ತು ಪರಿಣಾಮಗಳೇನು, ಬಾಲಕಾರ್ಮಿಕತನದ ನಿವಾರಣೆಯ ಕ್ರಮಗಳಾವವು, ಬಾಲ್ಯ ವಿವಾಹದ ಪರಿಣಾಮಗಳಾವವು, ವರದಕ್ಷಿಣೆಯ ಸಮಸ್ಯೆಯ ಪರಿಹಾರದ ಕ್ರಮಗಳೇನು ಅಂತ ಕೇಳಿದರೆ ಇವು ಸೋಷಿಯಾಲಜಿಯಲ್ಲಿ ಬಹಳ ಎಕ್ಸ್ಪೆಕ್ಟ್ ಮಾಡಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಮೂಟು ಭೂಗೋಳ. ಭಾರತದ ವ್ಯವಸಾಯವನ್ನು ಮಾನ್ಸೂನ್ ಜೊತೆಯಲ್ಲಿ ಆಡೋ ಜೂಜಾಟ ಅಂತಾನೆ ಕರಿತೀವಿ ಏಕೆ? ಮಣ್ಣಿನ ಸವೆತಕ್ಕೆ ಕಾರಣ ಮತ್ತು ಪರಿಣಾಮಗಳು, ಮಣ್ಣು ಸಂರಕ್ಷಣಾ ವಿಧಾನಗಳು. ಇಲ್ಲಿಂದ ಒಂದಂತೂ ಕ್ವಶನ್ ಫಿಕ್ಸ್ ಆಗಿ ಬರ್ತದೆ. ಇನ್ನು ಅರಣ್ಯದ ಮಹತ್ವ ಅಥವಾ ಅನುಕೂಲ ಬರ್ತದೆ. ಆಮೇಲೆ ಅರಣ್ಯ ಸಂರಕ್ಷಣಾ ವಿಧಾನಗಳು, ಅದು ಇಂಪಾರ್ಟೆಂಟ್ ಅದ. ಭಾರತದಲ್ಲಿನ ವಿವಿಧ ಅರಣ್ಯಗಳ ಬಗೆಗಳು ಅದನ್ನು ನೋಡ್ಕೊಂಡು ಹೋಗ್ರಿ. ವ್ಯವಸಾಯದ ಮಹತ್ವ ಮತ್ತು ಪ್ರಾಮುಖ್ಯತೆ ಕೇಳ್ತಾರೆ ಪ್ರತಿ ಸರಿ. ಇನ್ನು ವಿವಿಧ ಪ್ರಕಾರದ ವ್ಯವಸಾಯದ ವಿಧಗಳು, ಅವುಗಳಿಗೆ ಉದಾಹರಣೆ, ಅಭ್ರಕದ ಉಪಯೋಗ, ರಸ್ತೆ ಸಾರಿಗೆ ತೊಡಕು, ಸಾರಿಗೆ ಪ್ರಾಮುಖ್ಯತೆ, ಸಂವಹನದ ಪ್ರಾಮುಖ್ಯತೆ ನೋಡ್ಕೊಂಡೋಗ್ರಿ. ಕೈಗಾರಿಕೆಗಳ ಸ್ಥಾನೀಕರಣ ಮೇಲೆ ಪ್ರಭಾವ ಬೀರುವ ಅಂಶಗಳು, ಜೊತೆಗೆ ಈ ಚಂಡಮಾರುತ, ಪ್ರವಾಹ ಮತ್ತು ಭೂಕಂಪಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಚೆನ್ನಾಗಿ ಕಲ್ಕೊಂಡು ಹೋಗಿದ್ರೆ ಇಲ್ಲಿನೂ ಕೂಡ ಮೂರು ಅಥವಾ ನಾಲ್ಕು ಮಾರ್ಕ್ಸನ್ನು ಆರಾಮಾಗಿ ಪಡಿತೀರಿ. ಅರ್ಥಶಾಸ್ತ್ರ. ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಮೊಟ್ಟ ಮೊದಲ ಪ್ರಶ್ನೆ ಯಾವುದಪ್ಪ ಅಂದರೆ ಅದು ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು ಅಂತ ಕೇಳ್ತಾರೆ. ಇನ್ನು ಈ ಕಡೆ ಈ ಕಡೆ ಭಾಳ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ ಸುಗ್ಗಿ ಪೂರ್ವ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನದ ವ್ಯತ್ಯಾಸಗಳು, ಗ್ರಾಮೀಣ ಅಭಿವೃದ್ಧಿಯ ಮಹತ್ವ. ಇನ್ನು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಮಹತ್ವ, ಸಾರ್ವಜನಿಕ ಹಣಕಾಸು ಮತ್ತು ಸಾರ್ವಜನಿಕ ವೈಯಕ್ತಿಕ ಹಣಕಾಸುಗಳ ನಡುವಿನ ವ್ಯತ್ಯಾಸಗಳು, ಇನ್ನು ಸಾರ್ವಜನಿಕ ಹಣಕಾಸಿನ ಮಹತ್ವ ಕೇಳ್ತಾರೆ. ಕೇಂದ್ರ ಸರ್ಕಾರದ ತೆರಿಗೆ ಏತರ ಆದಾಯದ ಮೂಲಗಳೇನು ಅಂತಕ್ಕಂಥದ್ದು ಪ್ರಶ್ನೆ ಬರ್ತವೆ. ಸೊ ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆ, ಅದರ ಅರ್ಥ, ಅದಕ್ಕಿರ್ತಕ್ಕಂಥ ಉದಾಹರಣೆಗಳನ್ನು ನೀವು ಚೆನ್ನಾಗಿ ಕಲ್ಕೊಂಡು ಹೋಗ್ರಿ. ಇನ್ನು ವ್ಯವಹಾರ ಅಧ್ಯಯನ ವಿಭಾಗದಲ್ಲಿ ನೋಡೋದಾದರೆ, ಸೊ ನಿಮಗೆ ನೋಡಿದರೆ ಗೊತ್ತಾಗ್ತದ, ಅಲ್ಲಿ ಪ್ರತಿ ಪ್ರಶ್ನೆಗಳು ಬರೋದು ಬ್ಯಾಂಕ್ಗಳ ಮೇಲೆ. ಅದು ಬ್ಯಾಂಕ್ನ ಕಾರ್ಯ ಆಗಿರ್ಬೋದು, ಸೇವೆಗಳಾಗಿರ್ಬೋದು, ಬ್ಯಾಂಕ್ನ ಗುಣಲಕ್ಷಣಗಳು ಅಥವಾ ಬ್ಯಾಂಕ್ ಖಾತೆ ತೆರೆಯೋದ್ರಿಂದಾಗೋ ಅನುಕೂಲಗಳು. ಇನ್ನು ಅಂಚೆ ಕಚೇರಿಯಲ್ಲಿರ್ತಕ್ಕಂಥ ವಿವಿಧ ಹಣಕಾಸಿನ ಸೇವೆಗಳು ಯಾವುವು, ಬ್ಯಾಂಕ್ ಖಾತೆ ತೆರೆಯುವ ವಿವಿಧ ಹಂತಗಳು, ಉದ್ಯಮಗಾರಿಕೆ ಗುಣಲಕ್ಷಣಗಳು, ಉದ್ಯಮಿಯ ಕಾರ್ಯ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳು, ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿರಬೇಕಾದ ಅಂಶಗಳು. ಇನ್ನು ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ರಾಷ್ಟ್ರ ಆಯೋಗದ ಮೇಲೆ ಒಂದು ಪ್ರಶ್ನೆ ಅಂತೂ ಖಂಡಿತ ಬರ್ತದೆ. ವಿವಿಧ ಬ್ಯಾಂಕ್ ಖಾತೆಗಳ ಮೇಲಂತನೂ ಕೂಡ ಒಂದು ಪ್ರಶ್ನೆ ಅಂತೂ ಖಂಡಿತವಾಗಿ ಬರ್ತದೆ. ಅವುಗಳನ್ನು ನೋಡ್ಕೊಂಡು ಹೋದರೆ ಖಂಡಿತವಾಗಿ ನೀವು ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ. ಇದು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ, it means ಸಮಾಜ ವಿಜ್ಞಾನವನ್ನು ಹೋಗ್ತಾ ಇದ್ದೀರಂದರೆ ಈ ಪ್ರಶ್ನೆಗಳು ಬುನಾದಿ, ನಿಮಗೆ ಫೌಂಡೇಶನ್ ಕ್ವಶನ್ಸ್ ಅಂತ ಕರಿತೀವಿ. ಇದ್ರ ಮೇಲೆ ನೀವು ಆರಾಮಾಗಿ ಸ್ಕೋರ ಮಿನಿಮಮ್ ಫಿಫ್ಟಿ ಮಾರ್ಕ್ಸ್ ಆದರೂ ಪಡಿತೀರಿ ಅಂತ ಹೇಳ್ತಾ, ಇವುಗಳಿಗೆ ಉತ್ತರಗಳು ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಇಲ್ಲಿಯವರೆಗಿರ್ತಕ್ಕಂಥ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.